ಮಾಡಿರ್ತಕ್ಕಂಥ ಸಾಧನೆಯ ಈ ಸಲ ಆಗದೆ ಸಾಧ್ಯ ರೀ.
ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ಮರೆಮಾಚಿ ಯಾವ ರೀತಿ ನೆಹರು ಪ್ರಧಾನ ಮಂತ್ರಿ ಅದು ಗೊತ್ತಿಲ್ವಾ ನಮ್ಗೆ?
ಅವ್ರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅಲ್ಲ ರೀ. ಒಂದ್ ನಿಮಿಷ, ಏನ್ ಗೊತ್ತಿದೆ ನಿಮ್ಗೆ?
ಏನೇನ್ ಕುತಂತ್ರ ಮಾಡಿದ್ರು ಸರ್ದಾರ್ ವಲ್ಲಭಾಯ್ ಪಟೇಲ್?
ಒಂದ್ ನಿಮಿಷ,
ನಿಜವಾಗ್ಲೂ ದೇಶದ ಪ್ರಧಾನ ಮಂತ್ರಿ ಆಗಿದ್ರೆ
ಇದು ವಾಟ್ಸ್ಆಪ್
ಯಾರು ಹೇಳಿದ್ದು
ನಿಮ್ಮ
ಯೂನಿವರ್ಸಿಟಿ,
ನಿಮ್ಗೆ?
ನೈತಿಕತೆ ಸೋಲ್ತಾ ಇದ್ರಿ
ಇದು ವಾಟ್ಸ್ಆಪ್ ಇಂದ
ಅಲ್ಲ ಅಲ್ಲ, ನಿಮ್ಮ ನಿಮ್
ಕಾಂಗ್ರೆಸ್ ಅವ್ರು ನೀವು.
ಬಂದಿರೋದು.
ತವ್ರ ಮನೆಯಿಂದ ಬಂದೆ ರೀ.
ಇರ್ಲಿ,
ವಾಟ್ಸಪ್ ಇಂದ
ಹೌದು,
ನೆಹರು ಅವ್ರು ಏನೇನ್ ಕುತಂತ್ರ
ಹಾ, ವಾಟ್ಸ್ಆಪ್ ಇಂದ
ಬಿಜೆಪಿ
ಇಲ್ಲ ಇರ್ತಕ್ಕಂಥ
ಕಲ್ತಿರೋದು, ವಾಟ್ಸ್ಆಪ್ ಇಂದ
ಬಿಜೆಪಿಯ ತವ್ರ ಮನೆ ವಾಟ್ಸ್ಆಪ್
ನಿಜಾಂಶ ಇದು.
ಮಾಡಿರೋದು.
ಯೂನಿವರ್ಸಿಟಿ ಅದು.
ನೆಹರು ಅವರ
ಇದು ಸತ್ಯ ಅಲ್ಲ.
ಬಿಜೆಪಿಯ ತವರು ಮನೆ ಆರ್ ಎಸ್ ಎಸ್ ನ
ಕುತಂತ್ರದಿಂದ ವಲ್ಲಭಾಯ್ ಪಟೇಲ್ರನ್ನ,
ಇಲ್ಲ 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 ಇಲ್ಲ,
ವಾಟ್ಸ್ಆಪ್ ಯೂನಿವರ್ಸಿಟಿ ಬಂದಿರತಕ್ಕಂಥದ್ದು.
ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ
ಓಕೆ, ಅಲ್ಲ ಅಲ್ಲ
ಇದೆಲ್ಲ ನಿಮಗೆ ಹೇಳ್ಕೊಂಡಿರೋದು ಶಾಖೆಗಳಲ್ಲಿ
ಅಧಿಕಾರದಿಂದ ತಪ್ಪಿಸಿದ್ Congress sir.
ಅಲ್ಲ, ಪುಂಗಿ ಸುಳ್ಳು.
It is very clear, documented in historical evidences ಇದು.
ಒಂದ್ ನಿಮಿಷ, BJP ಹೇಳೋದೆಲ್ಲ ಸುಳ್ಳು. ವಾಟ್ಸ್ಆಪ್ ಯೂನಿವರ್ಸಿಟಿ ಬರೋದನ್ನ ಯಾರು ನಂಬಲ್ಲ.
ಸುಮ್ನೆ ಸುಳ್ಳು ಹೇಳ್ಕೊಂಡು ಬಾಯ್ ತಪ್ಪಿಸ್ತೀರಲ್ರಿ.
ಓಕೆ, ಅಧಿಕಾರ ಕಾಂಗ್ರೆಸ್ ಪಕ್ಷ ನೂರ್ ನಾನೂರ್ ಮೂರ್ ಗೆದ್ದಿದ್ದನ್ನು ನೋಡಿದ್ದೇವೆ, ನಾನು ನಲ್ವತ್ನಾಲ್ಕು ಬಂದಿರೋದು ನೋಡಿದ್ದೇವೆ. ಏಳು ಬೀಳುಗಳು ಸಮಾಜ.
ಐವತ್ತಕ್ಕೆ ಬಂದಿದ್ದು ನೋಡಿದ್ದೀವಿ,
ಒಂದ್ ನಿಮಿಷ, ಹೌದು, ಏಳು
ಅಂದ್ರೆ ನನ್ನ ನಮ್ಗೆ
ಐವತ್ತಕ್ಕೆ ಬಂದಿದ್ದು ನೋಡಿದ್ದೀವಿ,
ಬೀಳುಗಳು,
ಹೇಳಿ
ಸರ್
ಏಳು ಬೀಳುಗಳಲ್ಲಿ ರಾಜಕೀಯದಲ್ಲಿ ಸಹಜ.
ಅದನ್ನ ಜನ ಮನೆ ಕಳ್ಸಿದಾರ್ರಿ ನಿಮ್ಗೆ.
ಯಾಕೆ ಒಂದ್ ನಿಮಿಷ, ನಾನು
ಐವತ್ತು ಬಂದಿದ್ದು ನೋಡಿದ್ದೀವಿ.
ಓಕೆ ರಘು ಸರ್, ಹಾ
ಒಂದ್ ನಿಮಿಷ ಲಾಸ್ಟ್ ಪಾಯಿಂಟ್. ನಾನೂರ ಹದಿಮೂರು ಗೆದ್ದಿದ್ರು, ಯಾಕೆ ಇನ್ನೂ ನಲ್ವತ್ತು ಬಂದ್ರು ಸ್ವಾಮಿ ಬಿಜೆಪಿ ಅವರು?
ಈಗಿನ
ನಿನ್ನೆ ಮೊನ್ನೆ ಕೆಟ್ಟ ಪಾರ್ಟಿ
ಯಾಕೆ ಇವಾಗ ಏನು ಲೆಫ್ಟ್ ಟು ರೈಟ್?
ಬಗ್ಗೆ ಮಾತಾಡೋಣ.
ಅದು
ನಿನ್ನೆ ಮೊನ್ನೆ ಅಧಿಕಾರಕ್ಕೆ ಬಂದಂತದ್ರಿ.
ಒಂದ್ ನಿಮಿಷ, ಲೆಫ್ಟ್ ಟು ರೈಟ್ ಎರಡು ಬಾಬುಗಳು, ಬಿಹಾರ್ ಬಾಬು, ಆಂಧ್ರ ಬಾಬು, ಇಲ್ಲ ನಿಮ್ಮ ಅಧಿಕಾರನೇ
ನಾವು ನಿಮ್ ರೀತಿ ಹೀನಾಯ ಪರಿಸ್ಥಿತಿ ಬಂದಿಲ್ಲ. ಐವತ್ ಸೀಟ್ ವಿರೋಧ ಪಕ್ಷ ಕೂರೋ ಅಂತ
ಬ್ಯಾಕ್ ಸೀಟ್ ಬ್ಯಾಕ್ ಸೀಟ್ ಇಂದ
ಇಲ್ಲ ಇವತ್ತು.
ಯೋಗ್ಯತೆ ಕೂಡ ನಿಮ್ಗಿಲ್ಲ.
ಬಂದಿದ್ದು
ಹೌದು, ಬಿಹಾರ್ ಬಾಬು
ವಿರೋಧ ಪಕ್ಷ ಕೂರೋ
ವ್ಯಾಪಾರ.
ಆಂಧ್ರ ಬಾಬು ಇಲ್ಲ ಅಂದ್ರೆ ನಿಮ್ಮ ಅಧಿಕಾರ
ಬಿಹಾರದಲ್ಲಿ ನಿಮ್ ಪರಿಸ್ಥಿತಿ,
madam.
ಬೀಳ್ತದೆ. ಓಕೆ, ಸೊ ಈ
ನಿಮ್ಮ ಅಸ್ತಿತ್ವ ಏನಂತ ಎಲ್ರಿಗೂ ಗೊತ್ತಿದೆ ಬಿಡಿ.
ಅಲ್ಲ, ಹಂಗಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿರೋದಕ್ಕೆ ಕೊಡುಗೆ ಬರೀ ಕಾಂಗ್ರೆಸ್ ನಾಯಕರದ್ದು ಮಾತ್ರ
ಡ್ರಾಮಾಗಳನ್ನ ದಯವಿಟ್ಟು ನಿಲ್ಲಿಸಿ.
ಆ
ಅಲ್ಲ,
ಅಂತ ಅವ್ರು
ತಪ್ಪಿದು.
ಕಾಂಗ್ರೆಸ್ ಅದು
ಮಾಡ್ತಿದ್ದಾರೆ.
Wrong
Congress ಕಾಂಗ್ರೆಸ್ ಕಾಂಗ್ರೆಸ್ ಬೇರೆ
ಹಂಗಂದ್ರೆ ಯಾವ ಸ್ವಾತಂತ್ರ್ಯ ಹೋರಾಟಗಾರರು ಇಲ್ವಾ? ಸ್ವಾತಂತ್ರ್ಯ
ಏನ್ರಿ ಮಾತಾಡ್ತೀರಿ?
ಯಾರು ಇಲ್ಲ, ಕೇವಲ
ಹೋರಾಟಗಾರರು ಇಲ್ವಾ?
ಸ್ವಾತಂತ್ರ್ಯ ಕಾಂಗ್ರೆಸ್ ಎಲ್ಲಿಂದ ಬಂದಿದ್ದು?
ಕಾಂಗ್ರೆಸ್.
ಯಾರನ್ನು ನೆನಪು ಮಾಡ್ಕೊಳ್ದೆ ಹೋದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ ಹೆಂಗಪ್ಪ ಅಂತ ಜನ ಚರ್ಚೆ ಮಾಡ್ಬೇಕಾದ
ಕಾಂಗ್ರೆಸ್ ತಂದಿದ್ದ ದೇಶಕ್ಕೆ,
madam
ಪರಿಸ್ಥಿತಿ.
ತಪ್ಪ
ಕಾಂಗ್ರೆಸ್ ಇದ್ದಿದ್ದು ಅವಾಗ.
madam
ಮಾಹಿತಿ ಹಾಕೊಡ್ತೀರ್ರಿ,
One and only Congress, Congress ನಾಯಕರು
Shruti madam, Shruti
ತಪ್ಪ ತಪ್ಪ ಮಾಹಿತಿ
ಮಾತ್ರ
madam, ಒಂದು
ಹಾಕೊಡ್ತೀರಾ?
ಕಾರಣ.
ನಿಮಿಷ
ಓನ್ಲಿ ಕಾಂಗ್ರೆಸ್ ಇತ್ತು.
ಮ್ಯಾಮ್,
ಬೆಳಕು ಚೆಲ್ತೀನಿ ತಾಳಿ, ಅದಕ್ಕೆ ಬೆಳಕು ಚೆಲ್ತೀನಿ ನೋಡಿ.
ಹಾ ಹೇಳಿ
ಸ್ವತಂತ್ರ ಸಂಘರ್ಷದೊಳಗೆ ಎರಡು ವಿಭಾಗ ಆಯಿತು. ಒಂದು ಬ್ರಿಟಿಷವ್ರಿಗೆ ಬಕೆಟ್ ಬಕೆಟ್ ಹಿಡಿಯೋರಿಗೆ ಫಸ್ಟ್ ಕ್ಲಾಸ್ ಆಗಿರೋ ಜೈಲು,
ಆರ್ ಎಸ್ ಎಸ್ ಅವರು, ಆರ್ ಎಸ್
ನೆಹರು ನೆಹರು ಅವರ
ಫಸ್ಟ್ ಕ್ಲಾಸ್ ಆಗಿರೋ ಜೈಲು.
ಸರ್ ಹೇಳಿ ಬಿಡಿ,
ಒಂದು ನಿಮಿಷ,
ನಾಯಕತ್ವ ಯಾರು ಅಂದ್ರೆ it is Nehru.
ಅವ್ರು ಯಾವ ಪಾರ್ಟಿಗೂ ಸೇರಿದವ್ರಲ್ಲ, ಅವ್ರು ಯಾವ ಪಾರ್ಟಿಗೆ ಸೇರಿದವ್ರಲ್ಲ, ಹೇಳ್ಬಿಡ್ಲಿ.
ಒಂದು ಸೆಕೆಂಡ್. ಬ್ರಿಟಿಷ್ ಬ್ರಿಟಿಷರಿಗೆ ಬಕೆಟ್ ಬ್ರಿಟಿಷರಿಗೆ ಬಕೆಟ್ ಹಿಡಿದವ್ರಿಗೆ ಒಳ್ಳೆ ಜೈಲು, ಒಳ್ಳೆ ಪೇಪರು, ಒಳ್ಳೆ ತಿಂಡಿ.
ಆರ್ ಎಸ್ ಎಸ್ ಅವರು ಎಸ್ ಸಂಬಳ ತಗೊಂಡವ್ರಿಗೆ, ಮರ್ಸಿ ಪೆಟಿಷನ್ ಬರ್ದವ್ರಿಗೆ,
ಯಾರಿಗೆ ಕೊಟ್ಟಿದ್ರು ಒಳ್ಳೆ ಜೈಲು?
ಎಲ್ಲಿ ಎಲ್ಲಿ ಇದ್ದಿದ್ದು ಎಲ್ಲಿ ಗೊತ್ತಾ?
ಯಾರಿಗೆ ಕೇಳಿ? ಮರ್ಸಿ
ನೆಹರು.
ಒಂದು ಸೆಕೆಂಡ್
ಪೆಟಿಷನ್ ಯಾರು ಬರ್ದ್ರು ಕೇಳಿ,
ಒಂದ್ ಸೆಕೆಂಡ್,
ತಾಳ್ರಿ.
ಮರ್ಸಿ ಪೆಟಿಷನ್ ಯಾರು ಬರ್ದ್ರು ಕೇಳಿ.
ಯಾರು ಕೊಟ್ರು ಅನ್ನೋದನ್ನ ಅವ್ರ ಹತ್ರನೇ
ಅದೇ ಇದೇ
ಎಲ್ಲಿರೋ
ಕೇಳಿಸ್ಕೋತೀನಿ ನಾನು.
ಇದೇ
ಗೊತ್ತಾ ಮೇಡಮ್?
ಯಾರ್ ಬಕೆಟ್ ಹಿಡ್ದಿದ್ರು ಅಂತಾನು ಕೇಳಿಸ್ಕೊಳ್ಳೋಣ.
ಸಾವರ್ಕರ್ಗೆ, ಸಾವರ್ಕರ್ ಯಾಕೆ ಮರ್ಸಿ ಪಿಟಿಷನ್ ಹಲವಾರು ಬಾರಿ ಬರ್ದ್ರು, ಸಂಬಳ ತಗೋತಾ ಇದ್ರು.
ಮೇಡಮ್ ಎಲ್ಲಿ ಗೊತ್ತಾ ಇದ್ದಿದ್ದವರು? ಅರಮನೆ ಅಂತ ಅರಮನೆಯನ್ನ ಜೈಲ್ ಕನ್ವರ್ಟ್ ಮಾಡಿ ಅಲ್ಲಿ ಕೂರ್ಸೋರು ಅವ್ರನ್ನ.
ಹಾ ಹಾ ಹಾ
ಬೆಳಿಗ್ಗೆ ನ್ಯೂಸ್ ಪೇಪರ್ ಬರೋದವ್ರಿಗೆ. See, they were also getting a pension. There there are two one two way.
S, British ಜೊತೆ ಕೈ ಜೋಡಿಸಿದವರು ಆರ್ ಎಸ್ ಎಸ್ ಅವರು.
One is ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಅರವತ್ತರ ನಂತರ, ಏಯ್ಟೀನ್ ಫಿಫ್ಟಿ ಸೆವೆನ್ ನಂತರ ಸ್ವತಂತ್ರ ಹೋರಾಟ ಮಾಡ್ತಕ್ಕಂಥವ್ರು ತಮ್ಮ ನೆತ್ತರಿನ ಬಲಿ ಕೊಟ್ಟರು, ನೇಣುಗಂಬ ಏರಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಎಲ್ಲಾರ್ಗು ಕೂಡ ಎಲ್ಲಾರ್ಗು ಕೂಡ ಒಂದು ಕಡೆ ಎತ್ತಾಕೊಂಬಂದ್ರು.
ಮೊಘಲರು ಮಾಡಿದ್ರು ಸ್ವಾತಂತ್ರ್ಯದ ಹೋರಾಟ
ಯಾಕಂದರೆ ಪುನಃ ಇಂಡಿಯಾ ಬಂದು ಎಲ್ಲಿ ನಮ್ಗೆ ತಿರುಗಿ ಬೀಳ್ತಾರೆ ಬ್ರಿಟಿಷ್ ವಿರುದ್ಧ ಅಂತೇಳಿ ಕಾಲಾಪಾನಿ, ಅಂಡಮಾನ್ ನಿಕೋಬಾರು, ಪೆರ್ಮಾ ಬೇರೆ ಬೇರೆ ಜೈಲುಗಳಿಗೆಲ್ಲ ಹಾಕೊಂಬಂದರು.
ಹ್ಮ್ ಹ್ಮ್
ಇವರು ನಮ್ಮ ಜವಾಹರ್ಲಾಲ್ ನೆಹರುಗೆ ಸ್ಪೆಷಲ್ ಟ್ರೀಟ್ಮೆಂಟು ಏನು, ಫಸ್ಟ್ ಕ್ಲಾಸ್ ಬೆಳಿಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗ್ ಹೊಸ ಟೀ, ಫಾರಿನಿಂದ ಸಿಗರೇಟು, ಇಂಗ್ಲೆಂಡಿಂದ ಸಿಗರೇಟ್ ಬರೋದವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸೋಕಾಲ್ಡ್ ಮಹಾತ್ಮ ಗಾಂಧಿ ಕೂಡ ಏನು ಕಡಿಮೆ ಏನಿಲ್ಲ, ಅವರು ಆಕ್ಚುಲಿ
ಹ್ಮ್
ಸರ್.
ಎಲ್ಲ ಥರದ ಅನುಕೂಲಗಳು ಇತ್ತು ಅವ್ರಿಗೆ, ಎಲ್ಲ ಥರದ ಅನುಕೂಲಗಳು ಇತ್ತು ಅವ್ರಿಗೆ.
ಸೋಕಾಲ್ಡ್ ಅಲ್ಲ ಸರ್, ರಾಷ್ಟ್ರಪಿತ ಅವರು. Ask him to take back his words.
ಹ್ಮ್
So called
ಅಯ್ಯೋ ಬಿಡಿ Abdul
ನೋಡಿ ಅಂತ ನೋಡಿದ್ರೆ
ಅಲ್ಲ,
ರಜಾಕ್ ಅವರೇ, ಏನ್
ಅವಾಗ
ಸೋ ಕಾಲ್ಡ್ ಅಲ್ಲ,
ಮಾತಾಡ್ತೀರಿ?
ಮನುಷ್ಯ
ರಾಷ್ಟ್ರಪಿತ ಅವರು,
ಮುಘಲ್ರನ್ನ ದೇಶಭಕ್ತರು ಅಂತ ಹೇಳೋರು ನೀವು,
ನೋಡಿ ಶ್ರುತಿ, ಶ್ರುತಿ, ನಿಮ್ಮ
ರಾಷ್ಟ್ರಪಿತ ಅವರು,
ಅಂತ ಮುಘಲ್ರನ್ನ
ಸ್ಟುಡಿಯೋದಲ್ಲಿ, ನಿಮ್ಮ ಗ್ಯಾರಂಟಿ ಸ್ಟುಡಿಯೋದಲ್ಲಿ ರಾಷ್ಟ್ರಪಿತನಿಗೆ ಅವಮಾನ ಮಾಡಿದ್ರೆ ನಾವು ಸಹಿಸೋದಿಲ್ಲ.
ಸೋ ಕಾಲ್ಡ್ ಅಲ್ಲ. ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ.
ಏನು ಅವಮಾನ ರೀ
ದಯವಿಟ್ಟು
ಏನ್ ಏನ್ ದಾರಿ
ರಾಷ್ಟ್ರಪಿತ ಅಂದ್ರೆ ರಾಷ್ಟ್ರಪಿತ,
ಡಿಸಾಲ್ವ್ ಮಾಡ ಅಂತ ಹೇಳಿದ್ದಾರೆ.
ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಿಗೆ
ಅವಮಾನ ಮಾಡಿದ್ರೆ ದೇಶದ್ರೋಹಿ
ಜಾಗ ಮಾಡು ಅಂತ ಹೇಳಿದ್ದಾರೆ.
ಈ ದೇಶದ ಮಾಜಿ
ರೇ,
ನೋ ಮ್ಯಾರೇಜ್ ಅಂತೆ.
ಪ್ರಧಾನಮಂತ್ರಿಗಳಿಗೆ
ಮುಘಲ್ರನ್ ದೇಶಭಕ್ತ ಅಂತೀರಿ,
ದೇಶದ್ರೋಹಿಗಳು ಕರೆದು
ನಿಮ್ಮ ಶೋನಲ್ಲಿ
ನಿಮ್ಮಿಂದ ನಾವ್ ಕಲಿಬೇಕೇನ್ರಿ?
ಕೂರಿಸ್ತಾರಲ್ಲ.
ಅವಮಾನ ಮಾಡೋದು
ಏನೋ ಮ್ಯಾರೇಜ್, ಏನೋ
ಆ
ಯಾರಾದ್ರೂ
ಮ್ಯಾರೇಜ್,
ಹಿಂದೂಗಳ ಮತಾಂತರ
ಚಾನಲ್ ಆಗಿ ಮಾಡೋ ಸರಿ
ರಾಷ್ಟ್ರಪತಿ ಚರ್ಚೆ
ಮಾಡಿದಂತ
ಅಲ್ಲ ಇದು.
ಮಾಡ್ಲಿ,
ಏನು
ನಿಮ್ಮಿಂದ ನಾವ್
ರಾಷ್ಟ್ರಪತಿ
ನಾನು ಅದನ್ನ
ನೋ ಮ್ಯಾರೇಜ್,
ಚರ್ಚೆ ಮಾಡ್ಲಿ.
ಕಲಿಬೇಕೇನ್ರಿ?
ಖಂಡಿಸ್ತೇನೆ, ನಾನು ಇದು ಉಗ್ರವಾಗಿ ಖಂಡಿಸ್ತೇನೆ.
ಏನು ಖಂಡಿ ಕಣ್ಸಿ
ದಯವಿಟ್ಟು you should criticise.
okay,
ಏ
ಕಣ್ಸಿ
ಅಲ್ಲ ಮ್ಯಾಮ್,
ಉತ್ತರ ಕೊಟ್ಬಿಡಿ ರಘು ಸರ್.
ಬಿಡ್ರಿ ರಘು ಅವರೇ,
ನೋ
ಕಣ್ಸಿ.
ಒಂದ್ ನಿಮಿಷ,
ಹೇಳಿ ಹೇಳಿ.
ಮಾಹಿತಿ ಇಲ್ಲದೆ ಏನೇನೋ ಮಾತಾಡೋದು.
ಅಪಾಲಜಿ
ರಾಷ್ಟ್ರಪಿತ, ಒಂದ್ ನಿಮಿಷ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಬ್ರಾದ್ಮೇಲೆ ಒಬ್ರು,
ಸೋ ಕಾಲ್ಡ್ ಅಲ್ಲ,
ರಾಷ್ಟ್ರ ಒಂದ್ ನಿಮಿಷ,
ಪಾಕಿಸ್ತಾನ್ ಜಿಂದಾಬಾದ್ ಕನ್ಸಿಲ್ಲ
ಒಬ್ರಾದ್ಮೇಲೆ ಒಬ್ರು.
ಮಹಾತ್ಮ ಗಾಂಧಿ
ನೀವು.
ರಾಷ್ಟ್ರಪಿತ.
ಮಹಾತ್ಮ ಗಾಂಧಿಯವರ ಬಗ್ಗೆ ಮಾತನಾಡುವ ಮಹಾತ್ಮ ಗಾಂಧಿಯವರ ಬೂಟ್ ಏನೋ ಬೂಟಿನ
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರು ಇವರು, ಇವರಿಂದ ನಾವ್ ಕಲಿಬೇಕಾ? ವಿಧಾನಸೌಧದಲ್ಲಿ
ಮೇಡಮ್
ಧೂಳಿಗೂ
ಪಾಕಿಸ್ತಾನ್
ಗೊತ್ತಾ ಮೇಡಮ್,
ಸಮನಾದವರು ಮಾತಾಡಬಾರ್ದು.
ಜಿಂದಾಬಾದ್ ಅಂತ ಯಾರು ಹೇಳಿದ್ದು?
ಸ್ವತಂತ್ರ ಒಂದ್ ಕಡೆ ಸ್ವತಂತ್ರದ ಸ್ವತಂತ್ರ ಸಂಘರ್ಷದಲ್ಲಿ ಸ್ವತಂತ್ರ ಸಿಕ್ಕಿದೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ. ಇಡೀ ಜಲಸ್ತೋಮ ರೆಡ್ ಫೋರ್ಟ್ ಬಂದು ಸೇರ್ಕೊಂಡಿದೆ.
ಟೆನ್ ಮಿನಿಟ್ಸ್ ಮಾಡ್ತೇನೆ.
ಆ ಪ್ರೋಗ್ರಾಮ್ ಗಾಂಧೀಜಿ ಬರಲೇ ಇಲ್ಲ madam. He was happily in Calcutta.
This is what ನಾನು ಹೇಳೋದು. ಇದು
ವಾಟ್ಸಪ್ ಯೂನಿವರ್ಸಿಟಿ,
ಗಾಂಧ್ ಗಾಂಧೀಜಿ ಅವ್ರ ಬಗ್ಗೆ ಸರ್ ಒಂದು ಅಪಾರ
ಸರಾಸರಿ ದೇಶದ್ರೋಹ, ಇದು
ವಾಟ್ಸಪ್ ಯೂನಿವರ್ಸಿಟಿಯಿಂದ
ಅಭಿಮಾನ, ಅವ್ರ ಬಗ್ಗೆ
ರಾಷ್ಟ್ರಪಿತ ಅವಮಾನ, ಇದು
ಬಂದಿರತಕ್ಕಂಥದ್ದು.
ಮಾತಾಡುವಾಗ ಒಂದ್ ಸ್ವಲ್ಪ ತೂಕವಾಗಿ ಮಾತಾಡೋಣ ಅಂತ, ಯಾಕಂದ್ರೆ ಮತ್ತೊಂದು
ಅಲ್ಲ, ಅಗ್ರಿ
ನಾನು
ರೀತಿಯ ಚರ್ಚೆಗಳು ಬೇಡ.
ಅಗ್ರಿ
ಕಾಂಟ್ರವರ್ಸಿಗಳು ಬೇಡ.
ಇಷ್ಟು
ಗಾಂಧೀಜಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಒಂದ್ ನಿಮಿಷ,
ನೀಚತನ ಕೀಳಿತಾರೆ ನೋಡಿ ಇವರೆಲ್ಲ.
ಬೇರೆ ರೀತಿಯ ಚರ್ಚೆಗಳಿಗೆ ನಾಂದಿ
ರಾಷ್ಟ್ರಪಿತರಿಗೆ ರಾಷ್ಟ್ರಪಿತರಿಗೆ
ಅಗ್ರಿ.
ಹಾಕೋದ್ ಬೇಡ.
ಅವಮಾನ ಮಾಡುವಂತ ನಿಮ್ಮ
ಅಲ್ಲೆಲ್ಲ ಗಾಂಧಿ ಗಾಂಧಿ ಅಂದ್ರಲ್ಲ,
ಓಕೆ
ಚಾನೆಲ್ ನಿಮ್ಮ
ಗಾಂಧಿ
ಓಕೆ,
ಚಾನೆಲ್ ಅನ್ನು ಅವಕಾಶ
ಗಾಂಧಿ
ಅದೇ ಅದೇ ನಾನು ಹೇಳ್ದೆ
ಕೊಡಬಾರ್ದು.
ಗಾಂಧಿ ಅಂದ್ರಲ್ಲ, ಅದಕ್ಕೆ
ನಾನು ಹೇಳ್ದೆ sir.
Not be so called,
ಬಿಡಿ,
divert
ರಾಷ್ಟ್ರಪಿತ
ನಮ್ಮ
ಡೈವರ್ಟ್, ನಾನು ಹಂಗೆ
ಕೊಡಬಾರ್ದು ನಿಮ್ಮ ಚಾನೆಲ್ಗೆ.
ದೇಶಭಕ್ತಿ ನೋಡಿದೀವಿ.
ಗಾಂಧೀಜಿ
ಯಾಕಿದವ್ರಿಗೂ ಮಾಡಿಲ್ಲ.
ಒಂದ್ ನಿಮಿಷ,
ಪೊಲೀಸ್ ಸ್ಟೇಷನ್ ಸುಟ್ಟ
ಓಕೆ,
ರಾಷ್ಟ್ರಪಿತರಿಗೆ ಅವಮಾನ ಮಾಡುವಂತ ಕೆಲಸ
so called ಅಲ್ಲ.
ದೇಶಭಕ್ತಿನಾ?
ಗಾಂಧೀಜಿಯವರು ಹೇಳ್ತಾರೆ
ಮಾಡಬಾರ್ದು.
ದೇಶ ದ್ರೋಹವನ್ನು ಮಾಡ್ತಕ್ಕಂಥ ದೇಶಭಕ್ತಿ ಏನ್ರಿ?
ಗಾಂಧೀಜಿ ಗಾಂಧಿ ಒಂದ್ ನಿಮಿಷ, ವೈಟ್ ವೈಟ್
ಅದನ್ನ ಯಾಕೆ ಮಾಡಿಲ್ಲ ನೀವು?
ಒಂದ್ ಸೆಕೆಂಡ್ ಸರ್, ಕೇಳ್ಬಿಡ್ತೀನಿ ಪಟ್ ಅಂತ.
ಒಂದ್ ನಿಮಿಷ ಒಂದ್ ನಿಮಿಷ. ರಾಷ್ಟ್ರಪತಿಯವರನ್ನ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನಂತರ ನಮ್ಮ ನಮ್ಮ ಮೂಲ ಉದ್ದೇಶನು ಸ್ವಾತಂತ್ರ್ಯಕ್ಕೋಸ್ಕರ ಇದನ್ನ ಒಂದು ಇದನ್ನ ಕಟ್ಟಿದ್ದೇವೆ, ಸಂಘಟನೆ ಕಟ್ಟಿದ್ದೇವೆ. ಇದನ್ನ ಕಾಲ ನಂತರ ಡಿಸಾಲ್ವ್ ಮಾಡೋಣ ಅಂತ ಹೇಳಿದ್ರೆ ಸತ್ಯ.
ಸತ್ಯ
ಆದ್ರೆ ವೇಟ್, ಅದಾದ ನಂತರ ಅಲ್ಲಿ ಯಾರೂ ಈ ದೇಶವನ್ನ ಮುನ್ನಡೆಸುವಂತ ಇದಿಲ್ಲದೆ ಇರೋದ್ರಿಂದ ಸಹ ಬೇರೆಯವರು ಆಲ್ಟರ್ನೇಟಿವ್ ಇಲ್ಲದೆ ಇರೋದ್ರಿಂದ ಈ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರಕ್ಕೆ ಬರಬೇಕಾಯ್ತು. ಯಾಕೆ ಅಂದ್ರೆ ಬೇರೆ no there was no alternative. So ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಬಂದಿದೆ.
ಅದನ್ನ ನೀವು ಹೇಳ್ಬೇಕಿತ್ತು ರಘು ಸರ್, ಆಗ್ಲೇ ಹೇಳಿಲ್ಲ. ಜಸ್ಟ್ ಕಾಂಗ್ರೆಸ್ ಮಾತ್ರ ಈ ದೇಶ ಇಷ್ಟು
ಅಲ್ಲ, ಈ ದೇಶದಲ್ಲಿ
ಹಾ ಹಾ
ಸ್ವಾತಂತ್ರ್ಯವಾಗಿ ಅಧಿಕಾರದಲ್ಲಿ ಕೂರೋದಕ್ಕೆ ಕಾಂಗ್ರೆಸ್ ಮಾತ್ರ ಸಾಕ್ಷಿ, ಕಾಂಗ್ರೆಸ್ ಮಾತ್ರ ಕಾರಣ ಅಂದ್ರೆ ಜನ ಎಲ್ಲ
ಹೌದು, ಬೇರೆ ಯಾರು ಈ ಬೇರೆ ಯಾರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡುಗೆ ಕೊಟ್ಟೇ ಇಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ
ಹಂಗನ್ಬಾರ್ದು.
ಒಪ್ಕೊಳ್ತಾರ ಅಂತ.
ತಂದೇ ಇಲ್ಲ, ಈ ದೇಶಕ್ಕೆ
ಡಿಸಾಲ್ವ್
ಓಕೆ,
ಕಾಂಗ್ರೆಸ್ ಬಿಟ್ಟು
ತಪ್ಪು ಮಾಹಿತಿ ಇದು.
ದಯವಿಟ್ಟು ಕೇಳೋದು
ಬೇರೆ
ಅನಿವಾರ್ಯವಾಗಿ ಅಧಿಕಾರದಲ್ಲಿ
ಡಿಸಾಲ್ವ್ ಮಾಡಿದ್ರ?
ಅಲ್ಲ, ಅನಿವಾರ್ಯವಾಗಿ
ಅನೇಕ ಜನ
ಕೂತ್ಕೊಂಡಾಗ ಆದೀತು ಅಂತ.
ಅಲ್ಲ.
ಮಾಡಿದ್ವಿ,
ನೋನು, ಈ ದೇಶದ
ಬಹಳ ಜನ ಬಂದ್ರು.
ಬಹಳ ಜನ ಮಾಡಿದ್ರು.
Okay
ಅಭಿವೃದ್ಧಿಗೋಸ್ಕರ, ಈ ದೇಶದ
ಹಾಗಾದ್ರೆ ಜಯಪ್ರಕಾಶ್ ನಾರಾಯಣ್ ಯಾಕೆ ಬಿಟ್ಟೋದ್ರು ನಿಮ್
okay,
ಅಭಿವೃದ್ಧಿಗೋಸ್ಕರ, ಈ
ಪಾರ್ಟಿಯನ್ನ?
ಶಿವಪುರ ಸತ್ಯ, ಶಿವಪುರ
ದೇಶದ
fine
Ramanohar ಲೋಹಿಯಾ ಯಾಕೆ ಬಿಟ್ಟೋದ್ರು
ಮುನ್ನಡೆಗೋಸ್ಕರ,
fine sir,
ನಿಮ್ಮ
ಭವಿಷ್ಯಕ್ಕೋಸ್ಕರ
ಅವ್ರ ರಿಯಾಕ್ಷನ್
ಪಾರ್ಟಿಯನ್ನ?
ನಾವು ಅದನ್ನ
ತಗೊಂಡ್ಬಿಡ್ತೀನಿ.
ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ರಾಜಕೀಯ ಪಕ್ಷವಾಗಿ ಕನ್ವರ್ಟ್ ಮಾಡ್ಕೊಂಡ್ವಿ ಅಷ್ಟೇನೆ ಹೊರತು ನಮಗೆ ಅನಿವಾರ್ಯತೆ ಅಲ್ಲ.
ಓಕೆ, ನಿಮ್ ನಿಮ್ ಕ್ರೆಡಿಟ್ ಗಳನ್ನ ತಗೊಳ್ತಾ ಇದ್ದೀರಾ ಅಂತ ಅರ್ಥ ಆಗೋಯ್ತು.
ನಮ್ಮ
ನೀವು ನೀವೇ ಕ್ರೆಡಿಟ್ ಗಳನ್ನ ತಗೊಳ್ತಾ ಇದ್ದೀರಾ, ಕಾಂಗ್ರೆಸ್
ಅಲ್ಲ, ನಾವ್
ಹಾ
ಪಾರ್ಟಿ ಮಾತ್ರ ಇದೆಲ್ಲ ಕಾರಣ ಆಯ್ತು ಅಂತ.
ನಾವೆಲ್ಲ.
Yes,
Nagendra sir, final reaction sir.
ಇದು ನೋಡಿ, ಜನಗಣಮನ ಅನ್ನೋದು ರಾಷ್ಟ್ರದ ಆತ್ಮಸ್ವರ, ಇದು ರಾಜಕೀಯ ಬಣ್ಣ ಅಲ್ಲ, ಇದು ಭಾರತದ ಭಾವದ ಬಣ್ಣ.
ಹಾ ಹ್ಮ್
ಇದು ಜನಗಣ ಅನ್ನೋದು ರಾಷ್ಟ್ರಗೀತೆ ನಮ್ಮ ಏಕತೆ, ಸಂಸ್ಕೃತಿ, ವೈವಿಧ್ಯಮತೆ ಮತ್ತು ಭಾವ, ಭಾಷೆ, ಧಾರ್ಮಿಕ ಸಮನ್ವಯ ಪ್ರತೀಕ. ಅದನ್ನ ಯಾರು ಕೂಡ ಅಲ್ಲಗೆಂಗಿಲ್ಲ.
ಹ್ಮ್
ಎಲ್ಲಿ ಕೂಡ ಕಾಗೇರಿಯವರು ಅದನ್ನ ನಿಲ್ಲಿಸ್ಬಿಡಿ, ತೆಗೆದ್ಬಿಡೋಣ ಅಂತ ಇಲ್ಲ. ಇವತ್ತು ಇವ್ರು ಏನು ಹೇಳ್ತಾರೆ, ರಜಾಕ್ ಅವ್ರು ಹೇಳ್ತಾರಲ್ಲ, ಮದ್ರಾಸ್ಗಳಲ್ಲಿ ಮತ್ತು ಉರ್ದು ಶಾಲೆಗಳಲ್ಲಿ ವಂದೇ ಮಾತರಂ ಮಾಡಿಸ್ತಾ ಇದ್ದಾರಾ?
ಇಲ್ಲ, ಆಡ್ಸೋದೇ ಇಲ್ಲ,
ಇವ್ರು ಆಡಿಸ್ತಾ ಇದ್ದಾರಾ?
ಹ್ಮ್
ಆಡ್ಸೋದೇ ಇಲ್ಲ, ಅದೇನು ಅನಿವಾರ್ಯ ಇಲ್ಲ.
ಜನಗಣಮನ ಆಡಿಸ್ತಾ ಇದ್ದಾರಾ? ಆಡಿಸ್ತಾ ಇದ್ದಾರಾ? ಈ
ಹಂಗಾಗಿ
madam, final
ರೀತಿ
ಅದು
statement,
ನೀವು ಬಿಜೆಪಿ ಅವ್ರಿಗೆ ಪ್ರಶ್ನೆ ಮಾಡೋ
ಕಾಂಟ್ರವರ್ಸಿಗಳು ಮಾಡಕ್ ಹೋಗ್ಬಾರ್ದು,
ರಾಷ್ಟ್ರಗಾನ,
ನೈತಿಕತೆ ಇರಲ್ಲ ಅಂತ.
final statement, ಒಂದ್ ನಿಮಿಷ.
ರಾಷ್ಟ್ರಗೀತೆಗೂ
ನೀವು ಬಿಜೆಪಿ
ಮಾಡಬಾರ್ದು,
ರಾಷ್ಟ್ರಗಾನಗೂ.
ಅವ್ರನ್ನ ಪ್ರಶ್ನೆ ಮಾಡೋ ನೈತಿಕತೆ ಇರಲ್ಲ.
ಮಾಡಬಾರ್ದು. ಈ ತರ ಕಾಂಟ್ರವರ್ಸಿಯಲ್ ಸ್ಟೇಟ್ಮೆಂಟ್ ಕೊಡಬಾರ್ದು ರಜಾಕ್ ಅವರು.
ಅವ್ರ ಯಾಕೆ ಚಡ್ಡಿ ಹಾಕೊಂಡ್ ಬರ್ತಾರೆ, ಅವ್ರ ಯಾಕೆ ಟೋಪಿ ಹಾಕೊಂಡ್
ಎಸ್,
ಹಾ
ಬರ್ತಾರೆ, ಅವ್ರ ಯಾಕೆ ಹಿಂಗ್ ನಿಂತ್ಕೊಳ್ತಾರೆ ಅಂತ ಹೇಳೋ
ರಜಾಕರ್ ಈ ತರ ಸ್ಟೇಟ್ಮೆಂಟ್ ಕೊಡಬಾರ್ದು
ಹೇಳಿ ಅದನ್ನ.
ನೈತಿಕತೆ ಇರಲ್ಲ ಸರ್.
ರಾಜ್ಯದಲ್ಲಿ.
ಮೇಡಮ್ ಮೇಡಮ್
ನಾನು ಅದನ್ನ.
ಈ
ಹೇಳ್ತಾ ಇದ್ದೀನಿ ಅಬ್ದುಲ್ ರಜಾಕ್
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ದೇಶದ ಭಕ್ತಿ ನಿಮ್ಗಿದ್ರೆ ಈ ತರ ಕಾಂಟ್ರವರ್ಸಿ
ಸರ್.
ದೊಡ್ಡ ಪ್ರಶ್ನೆ ಕೇಳಿದೀರಾ,
ಸ್ಟೇಟ್ಮೆಂಟ್ ಕೊಡಬಾರ್ದು ನೀವು.
ಹಾ ಹಾ
ಉತ್ತರನೂ ಕೇಳ್ಕೊಳ್ಳಿ. ರಾಷ್ಟ್ರಗೀತೆಯನ್ನ ಪ್ರತಿಯೊಂದು ಮದ್ರಸಾದಲ್ಲೂ ನಾವು ಹಾಡಿಸ್ತೀವಿ, ಪ್ರತಿಯೊಂದು ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಲಿ,
ಇಲ್ಲ,
ಎಲ್ಲಿ ಒಂದೇ ಒಂದು ಲೈವ್ ತೋರಿಸಿ ನೀವು,
ಗಣರಾಜ್ಯೋತ್ಸವ ಆಗಿರ್ಲಿ
ಒಂದೇ
ಲೈವ್ ತೋರಿಸಿ ನೀವು,
ನಾವು ಹಾಡಿಸ್ತೀವಿ.
ಒಂದು ವಿಡಿಯೋ ತೋರಿಸಿ ಸಾಕು, ತಪ್ಪು ಮಾಹಿತಿ
ಒಂದೇ ಒಂದು ಲೈವ್ ತೋರಿಸಿ ನಿಮ್ಮ
ಈ
ಒಪ್ಪಕ್ಕಾಗೋದಿಲ್ಲ.
ಮದ್ರಾಸಲ್ಲಿ
ದಯವಿಟ್ಟು ಲಾಸ್ಟ್ ಸ್ಟೇಟ್ಮೆಂಟ್
ಚಡ್ಡಿಗಳಿಂದ ಸರ್ಟಿಫಿಕೇಟ್
ಒಂದೇ
ಆಯ್ತು ಅಬ್ದುಲ್ ರಜಾಕ್ ಸರ್,
ಬೇಡ ನಮಗೆ.
ಒಂದೇ ಒಂದು ಲೈವ್ ತೋರಿಸಿ ನಿಮ್ದು
ನಂದೊಂದು
ಈ
ಆಡಿರೋದು,
ರಿಕ್ವೆಸ್ಟ್ ಸರ್, ನಂದೊಂದು
ದೇಶದ್ರೋಹಿ ಚಡ್ಡಿಗಳಿಂದ
ಒಂದು ಲೈವ್ ತೋರಿಸಿ ನಿಮ್ದು, ಒಂದು ಲೈವ್ ತೋರಿಸಿ,
request sir.
ನೋಡಿ ರೇ,
ದೇಶದ್ರೋಹಿ ಚಡ್ಡಿಗಳಿಂದ
Okay okay okay
ದೇಶದ್ರೋಹಿಗಳು ಯಾರು ಅಂತ ಗೊತ್ತಿದೆ.
ನಮಗೆ ಸರ್ಟಿಫಿಕೇಟ್
ಫೈನಲ್
ಒಂದೇ ಒಂದು
ಬೇಡ.
ಅಲ್ಲ, ಮೋಸ್ಟ್ಲಿ ಒಂದು ದಿನ ಸಾಕಾಗಲ್ಲ ಇದನ್ನ ಚರ್ಚೆ
ಸ್ಟೇಟ್ಮೆಂಟ್ ಮೇಡಮ್, ದಯವಿಟ್ಟು
ವಂದೇ ಮಾತರಂ ನಾವು ಹಾಡಲ್ಲ,
ಮಾಡಕ್ಕೆ.
ಒಂದೇ ಒಂದು ಲೈವ್
ನೋಡಿ.
ಅದು ಅನಿವಾರ್ಯ ಅಲ್ಲ.
ತೋರಿಸಿ. ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಬೇಡ ನಿಮ್ಮಿಂದ ಇಲ್ಲಿ ರಾಜ್ಯ
ಅಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ದೇಶಕ್ಕೆ.
ಅಲ್ಲ ನಾನು ಅದಕ್ಕೆ ಆನ್ ರಿಕ್ವೆಸ್ಟ್
ನಿಮಿಷ.
ದೇಶಭಕ್ತಿಯ ಬಗ್ಗೆ ನಿಮ್ಗಳಿಂದ
ಮೇಲೆ ನಾಳೆ ನಾಳೆ ಒಂದು ವಿಡಿಯೋ ಕಳಿಸ್ಕೊಡಿ ಸರ್. ಮದರಸಾದಲ್ಲಿ ರಾಷ್ಟ್ರಗೀತೆಯನ್ನ ನಾವು ಪ್ಲೇ ಮಾಡ್ತೀವಿ,
ಒಂದೇ ಒಂದು ಆಡಿಯೋ ತೋರಿಸಿ ನಿಮ್ಮ ಮದ್ರಾಸ್,
ವಿಡಿಯೋ ತೋರಿಸಿ.
ಪ್ರತಿಯೊಂದು
ಮಕ್ಕಳ ಹತ್ರ ರಾಷ್ಟ್ರಗೀತೆಯನ್ನ
ನಿಮ್ಮ ಉರ್ದು
ಮದ್ರಸಾದಲ್ಲಿ
ಹಾಡಿಸ್ತೀವಿ ಅಂತ
ಶಾಲೆ
ದೇಶಭಕ್ತಿಯನ್ನ
ಆನ್ ರಿಕ್ವೆಸ್ಟ್, ಆನ್
ರಾಷ್ಟ್ರಗೀತೆ.
ನಿಮ್ಗಳಿಂದ
ರಿಕ್ವೆಸ್ಟ್
ಕಾಂಟ್ರವರ್ಸಿ ಸ್ಟೇಟ್ಮೆಂಟ್
ಕಲಿತಕ್ಕಂತ
ನೀವು ನಾಳೆ
ಬೇಡ
ಅವಶ್ಯಕತೆ
ಕಳಿಸ್ಕೊಡಿ ನಮ್ಗೆ
ನಿಮ್ಗೆ ರಜಾಕ್
ಇಲ್ಲ.
ಅದನ್ನ.
ಅವರೇ.
Last ten seconds,
Madam
ನಿಮ್ ಒಂದು ವಿಡಿಯೋ clip
last
ಅಲ್ಲ, ಲಾಸ್ಟ್
ತೋರಿಸ್ಕೊಡಿ,
ten seconds, wait,
madam
ಮುಗೀತು, time up
ಕೊಡಿ, ಮಾಧ್ಯಮ ಕೊಡಿ,
ಒಂದ್ ನಿಮಿಷ, last ten seconds.
sir, time up, time
ma'am
ದೇಶಭಕ್ತಿಯನ್ನ ನಿಮ್ಮಿಂದ
ಮಾಧ್ಯಮ ಕೊಡಿ,
R S
up, time up.
ಕಲಿತಕ್ಕಂತ ಅವಶ್ಯಕತೆ
R S S R S S
ಮಾಧ್ಯಮ ಕೊಡಿ ನಿಮ್ದು.
ಇಲ್ಲ.
ನೂರನೇ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇದೆ.
ಅಬ್ದುಲ್ ರಜಾಕ್ ಅವರೇ, ರಘು ದೊಡ್ಡೇರಿ ಅವರೇ,
ಆರ್ ಎಸ್ ಎಸ್ ನೂರನೇ ವರ್ಷ ಸೆಲೆಬ್ರೇಟ್ ಮಾಡ್ತಿದೆ. ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್
ಅಯ್ಯೋ ಆರ್ ಎಸ್ ಎಸ್ ಬಿಡ್ರಿ, ನಿಮ್ಮ
ಇವಾಗ ಇಡೀ
ವೆಯ್ಟ್.
ನಿಲುವೇಳಿ.
ದೇಶಕ್ಕೆ ಗೊತ್ತಾಗಿದೆ ಆರ್ ಎಸ್ ಎಸ್
ಹೌದು,
ನಾಳೆ ಒಂದೇ ವಂದೇ ಮಾತರಮನ್ನ ಆಡ್ಸಕ್
ಅಂದ್ರೆ ಏನು ಅನ್ನೋದು.
ತಾಕತ್ತಿರೋದಕ್ಕೆ
ಹೇಳಿ,
ನೂರ ಐವತ್ತು ವರ್ಷದ
ಜನ ನಮ್ಮನ್ನು
ಒಂದೇ ಒಂದೇ
celebration.
ಒಪ್ಕೊಂಡಿರೋದಕ್ಕೆ ನೂರು ವರ್ಷನ ಪೂರೈಸ್ತಾ ಇರ್ತಕ್ಕಂಥದ್ದು.
ವಂದೇ ಮಾತರಮನ್ನ ಆಡ್ಸಕ್ ಹೇಳಿ.
ನಿಮ್ ರೀತಿ ಚಿತ್ರ ಚಿತ್ರ ಆಗಿಲ್ಲ
R S S
Okay
Congress, ತಿಳ್ಕೊಳ್ಳಿ.
R S S ಬೈಠಕ್ನಲ್ಲಿ ವಂದೇ ಮಾತರಂ ಆಡ್ಸಕ್ ಹೇಳಿ.
okay
ಸ್ವಾತಂತ್ರ್ಯಕ್ಕೆ ಕಾಂಗ್ರೆಸ್ ಒಂದೇ ಕೊಡುಗೆ
ಆರ್ ಎಸ್ ಎಸ್
ma'am ma'am
ಅಲ್ಲ,
ಪಥಸಂಚಲನದಲ್ಲಿ ವಂದೇ
last statement
ಗಾಂಧೀಜಿನ ಕೂಗಿ ಹೇಳೋದು dissolve
ಮಾತರಂ ಆಡ್ಸಕ್ ಹೇಳಿ.
okay thank you thank you thank you.
Congress party ಅಂತ.
Time up ಆಗಿದೆ, ಟೈಮ್ ಅಪ್ ಆಯ್ತು.
ಆದ್ರೆ ನಿಮ್ಮ ರಾಜಕೀಯಕ್ಕೋಸ್ಕರ ನೀವು
ಮೋಸ್ಟ್ಲಿ
last statement.
ಮಾಡಿದ್ದು
ಒಂದು ದಿನ ಸಾಕಾಗಲ್ಲ ಸರ್. ಆನ್ ರಿಕ್ವೆಸ್ಟ್ ನಾಳೆ ಒಂದು ವಿಡಿಯೋ ಕಳಿಸ್ಕೊಡ್ತೀರಾ ಮದರಸಗಳಲ್ಲಿ
ರಾಷ್ಟ್ರೀಯ ಧ್ವಜವನ್ನು
ಸಾಧ್ಯನೇ ಇಲ್ಲ
ರಾಷ್ಟ್ರಗೀತೆಯನ್ನ ಪ್ಲೇ
ಅವಮಾನಿಸಿದವ್ರು
ಕಳ್ಸಕ್ಕವರು.
ಮಾಡ್ತೀರಾ ಅಂತ?
ನಾವಲ್ಲ,
On request,
Razak ಅವರೇ, ಒಂದು video ಕೊಡ್ರಿ,
ರಾಷ್ಟ್ರ
on request,
ಕಳ್ಸ್ರಿ,
ಗೀತೆಯನ್ನ ಅವಮಾನಿಸಿದವ್ರು
ಒಂದು ವಿಡಿಯೋ ನಿಮ್ಮ Madras
on request ನಮ್ದು, ನಾನ್
ನಾವಲ್ಲ.
ಒಂದು ಉರ್ದು ಶಾಲೆಯಲ್ಲಿ
ನೋಡ್ಬೇಕು.
ಪ್ರತಿಯೊಂದು ಉರ್ದು
ಆಗಲ್ಲ.
Okay,
school,
ಸಾಧ್ಯನೇ ಇಲ್ಲ,
ಜನಗಣ ಮನದ ಒಂದೇ
anyway,
ಪ್ರತಿಯೊಂದು
ಅಸಾಧ್ಯ.
thank you so much,
Urdu ಶಾಲೆ
ಒಂದು ವಿಡಿಯೋ
thank you so much sir.
Bharat ಮಾತಾ ಕಿ ಜೈ ಅಂತ
ಇಷ್ಟೊತ್ತು
ಮದ್ರಸಾದಲ್ಲಿ
ಮಾತಾಡೋದಿಲ್ಲ ಅವ್ರಿಗೆ,
ಚರ್ಚೆಯಲ್ಲಿ
ರಾಷ್ಟ್ರಗೀತೆ ಹಾಡ್ತೀವಿ.
ಈ ದೇಶವನ್ನ ಗೌರವಿಸೋದಿಲ್ಲ ಅವರು.
ಭಾಗಿಯಾಗಿದ್ದಕ್ಕಾಗಿ. ಮೋಸ್ಟ್ಲಿ ಇತಿಹಾಸವನ್ನ ಕೆದಕಿದಾಗ ಇತಿಹಾಸವನ್ನ ತಿರುಚೋ ಪ್ರಯತ್ನಗಳಾಗ್ತಾ ಇದೆಯಾ, ಅಥವಾ ಇತಿಹಾಸನೇ ಹಂಗೆ ಹೇಳುತ್ತಾ, ಅಥವಾ ಮರುಸೃಷ್ಟಿ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆಯಾ? ಮೋಸ್ಟ್ಲಿ ಮುಕ್ತ ಕಂಠದಿಂದ ಎಲ್ಲಾ ಪಾರ್ಟಿಯವ್ರ ಮುಂದೆ ಬಂದು ಚರ್ಚೆ ಮಾಡಬೇಕು, ಒಂದು ತಾರ್ಕಿಕ ಅಂತ್ಯ ಸಿಗಬೇಕು, ಜನರಲ್ಲಿ ಇರುವಂತಹ ಗೊಂದಲಗಳನ್ನ ದೂರ ಮಾಡಬೇಕು.